ತಂಗಿ, ಲಘು ಲಘು ಮನಿಗ್ ಹೋಗಿ ಊಟ ಮಾಡೋಣ ಬಾ, ಹೊಟ್ಟೆ ಅಂತೂ ಬಾಳ ಹಸಿದೈತಿ.
ಹೌದಕ್ಕ, ನಾ ಬೆಳಗ್ಗುನು ಏನ್ ತಿಂದೋಗಿಲ್ಲ.
ಹೌದು, ಅವ್ವ ಎಲ್ಲಿ ಹೋಗ್ಯಾಳ ಏನು, ಬೆಳಗ್ಗಿನ ಏನ್ ನಾಷ್ಟ ಮಾಡಿಲ್ಲ ಏನಿಲ್ಲ. ಬಾಯಿಗೆ ಹೋಗಿ ಊಟ ಮಾಡೋಣಂತ.
ಹಾ ಅಕ್ಕ.
ಇವತ್ತು ಎಕ್ಸಾಮ್ ಹೆಂಗ್ ಬರೀದಿ ಗೀತಾ?
ಮಸ್ತ್ ಆಗೈತಕ್ಕ ನಮ್ದು.
ಚಲೋ ಆತಾ?
ನಾಳೆಯಿಂದ ಸುಟಿ ಕೊಟ್ಟಾರಕ್ಕ ನಮ್ದು.
ಹೌದಾ?
ಎಲ್ಲಾ ಎಕ್ಸಾಮ್ ಮುಗೀತ್ ನಮ್ದು.
ನಮ್ದು ಸುಟಿ ಕೊಟ್ಟಾರ ಬಾ.
ಲಘು ಲಘು ಹೋಗೋಣ ಬಾ ಅಕ್ಕ, ಹೊಟ್ಟೆ ಅಂಕರ್ ಬಾಳ್ ಹಸ್ತೈತಿ.
ಅಯ್ಯೋಯ್ಯೋ ತಂಗಿ.
ಹಾ ಅಕ್ಕ.
ನೋಡಿಲ್ಲೇ, ನಾವ್ ಬರೋಷ್ಟ್ರೊಳಗ ಅವ್ವ ನೋಡಿಲ್ಲೇ ಭಾಂಡೆ ಜಮಾ ಮಾಡಿ ಇಟ್ಬಿಟ್ಟಾಳ. ನಾವ್ ಬರೋದು ಗೊತ್ತಾಗಿ. ಇನ್ನು ಈಗ ಇಷ್ಟು ಭಾಂಡೆ ತಿಕ್ಬೇಕ. ನೋಡಿಲ್ಲಿ, ಹೊರಗೆಲ್ಲ ಕಸ ಎಲ್ಲ ಹಂಗ ಬಿದ್ದೈತ್, ಕಸ ಹೊಡಿಬೇಕ. ಬಾ, ನಾವ್ ಲಘು ಲಘು ಕೆಲಸ ಮಾಡೋಣ.
ನನ್ನ ಕಸ ಹೊಡಿತೇನೆ ತಗೋ, ನೀನ ಬಾಂಡೆ ತಿಕ್ಕ.
ಹಾ ತಗೋ. ಮನಿಗ್ ನೋಡಿದ್ರ ಬೀಗ ಹಾಕಿದ್ದೈತಿ, ಚಾವಿ ಎಲ್ಲೈತೇನ್ ಇದ್ರದ್ದು? ಅವ್ವ ಒಂದ್ ಬೆಳಗ್ಗೆನ ಹೋಗ್ಯಾಳ, ಇನ್ನೂ ತನಕ ಬಂದಿಲ್ಲ. ಚಾವಿಯಾರ ಇಟ್ಟು ಹೋಗ್ಬೇಕಾಗಿತ್ತಿಲ್ಲ ಇಲ್ಲಿ. ನಮಗ್ ನೋಡಿದ್ರ ಹೊಟ್ಟೆ ಹಸಿತೈತಿ, ಬೆಳಿಗ್ಗೆ ನಾಷ್ಟಾನು ಮಾಡಿಲ್ಲ ಏನಿಲ್ಲ.
ಅಕ್ಕ, ನನಗಂಕರು ಬಾಳ್ ಹೊಟ್ಟೆ ಹಸಿತಿ, ನನ್ ತಡ್ಕೊಳಕ ಆಗವಲ್ತ. ಲಘು ಲಘು ಊಟಕ್ಕ ಹಾಕೊಡಕ್ಕ.
ನಾ ಹೆಂಗ್ ಹಾಕೊಳ್ಳಿ ನೋಡಿಲ್ಲ, ಚಾವಿ ಹಾಕಿದೈತಿ. ತಡಿ, ಈಗ ಬರ್ಬೋದವ್ವ, ನಾವೆಲ್ಲ ಕುಂದ್ರೋಣಂತ ಹೊರಗ. ಆ? ಅಯ್ಯವ್ವ ಬಂದ್ಲ.
ಅಕ್ಕ, ಅವ್ವ ಬಂದ್ಲು.
ಅವ್ವ, ಎಲ್ಲಿ ಹೋಗಿದ್ದೆ ಅವ್ವ?
ಏಕ, ನಿಮಗೆಲ್ಲ ಹೇಳಿ ಕೇಳಿ ಹೋಗ್ಬೇಕೇನ್ ನಾನು, ಎಲ್ಲಿ ಹೋಗಿದ್ದೆ ಎಲ್ಲಿಲ್ಲ ಅಂತ ಹೇಳಿ?
ಅವ್ವ, ನೀ ಇಲ್ಲೇ ಚಾವಿಯಾರ ಇಟ್ಟು ಹೋಗ್ಬೇಕಾಗಿತ್ತಿಲ್ಲ. ತಂಗಿ ಬೆಳಗಿಂತ ಹೊಟ್ಟೆ ಹಸ್ದೈತ್ ಹೊಟ್ಟೆ ಹಸ್ದೈತ್ ಅನ್ನತಿದ್ಲ.
ಹೌದವ್ವ, ನಾನ್ ಬೆಳಗ್ಗಿಲಿಂದ ಏನ್ ತಿಂದಿಲ್ಲವ್ವ.
ಒಟ್ಟು ಬರೀ ನಿಮ್ದೇನು ತಿನ್ನೋದು, ಬರೀ ಶಾಲೆಗೆ ಹೋಗೋದು, ಬರೀ ಅದ ನೋಡಿ ನಿಮ್ದು. ಎಷ್ಟು ತಿಂದ್ರು ಮತ್ತೆ ತಿಂದಿಲ್ಲನ ಅಂತೀರಿ ನೀವು. ನಿನ್ ರಾತ್ರಿ ತಿಕ್ಕಿಲ್ಲ ತಿಂದಿಲ್ಲ ಒಂದ್ ತೆಕ್ಕಿ, ಮತ್ತೆ ಮುಂಜಾನೆನೇ ಏನೋ ತಿಂದು ಹೋಗಿದ್ರಿ, ಮತ್ತೆ ತಿಂದಿಲ್ಲ ಅಂತ ಮತ್ತೆ ಹೊಟ್ಟೆ ಹಸ್ತದ ನಿಮ್ಗೆ. ಸ್ವಲ್ಪ ತಡ್ಕೋರಿ, ನಾರ ಎಲ್ಲಿ ಹೋಗ್ಬೇಕ?
ಬಾ ಗೀತಾ.
ಹೈ ಬಜ್ಜಿ, ಹೈ ಅಕ್ಕ, ತಗೋ ಬಾ ಬಜ್ಜಿ, ನೋಡಿಲೆ.
ಬಜಿ ತಂಗಿ.
ಹಾ.
ಏ ಏ ಏ, ಬಿಡೆ ಬಿಡೆ. ನೋಡಿದ್ರೆ ನಾ ಆಗ್ಲೇ ಬಜ್ಜಿ ನೀವು ಕಂಡವಿಲ್ಲ ನಾ ಮಾಡ್ದ ಮಾಡ್ತಿಲ್ಲ. ತೊಟಗೆ ಸೊನ್ನಿಲ್ಲ ಸೂಕ್ಷ್ಮ ಇಲ್ಲ ನಿಮಗ. ತಳಿ, ನಾ ಏನೋ ಏನೂ ತಿಂದಿಲ್ಲ ಅಲ್ಲ, ತಗೊಂಡ್ ತಿನ್ನಕ್ ಚಾಲೂ ಮಾಡ್ಬಿಟ್ರೆ ನೀವು. ತಗೋ ತಗೋ, ತಿಂದು ತಿಂದು ನೀ ಕಸ ಹೊಡಿ, ನೀ ಬಾಂಡೆ ತಿಕ್ಕ, ಆಮೇಲೆ ಊಟ ಗೀಟ ಮಾಡುವಂತ್ರಿ.
ಈಗ ಇರ್ಲಿ ತಗೋ, ಈಗ ನೀ ತಿನ್ನ, ಆಮೇಲೆ ಕೆಲಸ ಮಾಡಿ ಬಂದು ತಿಂದನ ಅಂತ ನಾವು.
ಏ ಸಂಗೀತ, ಸಂಗೀತ, ಬಾ ಇಲ್ಲಿ.
ಏನಂತವ, ಎದಕ್ಕೆ ಕರ್ತಿಯಲ್ಲ?
ಒಂದ್ ಕಪ್ಪು ಚಾ ಮಾಡ್ಕೊಂಬ ಹೋಗ. ಮುಂಜಾನೆಂತ್ರ ಏನ್ ತಿಂದ ಇಲ್ಲ, ಹೊಟ್ಟೆ ಭಾಳ ಹಸ್ತದ ನಂದು, ಹೋಗ.
ಅವ್ವ, ನನಗ ಬಜ್ಜಿ ಬಾಳ್ ಚಲೋ ಆಗ್ಯಾವವ್ವ, ಒಂದ್ ಬಜ್ಜಿ ಕೊಡವ್ವ.
ಏ ಇಡೆ, ಅಲ್ಲಿ ಒಳಗ್ ಕೊಟ್ಟಿದ್ನಲ್ಲ, ತಿಂದ್ ಬಂದಿಲ್ಲ ಈಗ, ಮತ್ ಬಜ್ಜಿ ಬೇಕಾ ನಿನಗ?
ಅವ್ವ, ನನಗ ಹೊಟ್ಟೆ ಬಾಳ್ ಹಸ್ದೈತವ್ವ.
ಆಮೇಲೆ ತಿನ್ನುವಂತ ಹೋಗ, ಸ್ವಲ್ಪ ನನಗ ತಿನ್ನಕರ ಬಿಡು, ಹೊಟ್ಟೆ ಗಿಟ್ಟೆ ನೋಯ್ದೈತ್ ನನಗ. ಹೋಗಲ್ಲಿ ಮೊದ್ಲು ಕಸ ಹೊಡಿ ಹೋಗ, ಆಮೇಲೆ ತಿನ್ನುವಂತೆ.
ಲಘು ಲಘು ಕಸ ಹೊಡಿದ್ರಂದ್ರ ಅವ್ವ ನನಗ ಊಟಕ್ ಕೊಡ್ತಾಳ.
ನಾನಂತ ನಮ್ಮ ಗೆಳತಿ ಮನ್ಯಾಗ ಗಡದ್ ಉಂಡು ಬಂದೇನಿ ಈಗ. ನಾನು ಅಡಿಗೆ ಮಾಡಿಲ್ಲ ಏನಿಲ್ಲ, ಈಕಿ ಕಸ ಹೊಡಿವ ನಿನ್ಗೆ ಊಟ ಕೊಡ್ತೀನಿ ಅಂತಂದು ಹೇಳಿನಿ. ಮನ್ಯಾಗ ನೋಡಿದ್ರೆ ಅಡಿಗಿಲ್ಲ ಏನಿಲ್ಲ, ಏನು ಯಾಕ ಮಾಡ್ಕೊಂಡು ಹಾಗೆ ಹೋಗೋಲ್ವಾಕಿವು. ನಾನಂತ್ರ ಚಾ ಕುಡ್ದು ಅಂತ ಆರಾಮ್ ಮಕ್ಕೊಂಡ್ಬಿಡ್ತೀನಿ ನಾನು. ಏ ಗೀತಾ, ಫೋನ್ ಬಂತ್ ನೋಡಲ್, ತೊಂಬಲ್ಲ ಫೋನ.
ಹಾ ಅವ್ವ, ತಗೊಂಬಂದೆ.
ನೀ ಮಕ್ಕೋಬೇಕಂದ್ರಾಗ ಫೋನ್ ಬರ್ತಾವ ನೋಡು ನನಗೆ. ನೀವು ಹೋಗಿ ಕಸ ಹೊಡಿ ಹೋಗ.
ಹಾ.
ಇವ್ರು ಯಾಕೆ ಫೋನ್ ಹಚ್ಚಾರ? ಹಲೋ, ಹಾಂ ರೀ. ಹ್ಞೂ, ಊಟ ಮಾಡಿದ್ವಿ. ಹ್ಞೂ, ಹುಡುಗರು ಊಟ ಮಾಡ್ಯಾರ್ರಿ. ಊಟ ಮಾಡಿ ಆರಾಮ ಆಟ ಆಡಕತ್ಯಾರ ಅವ್ರು ಇಲ್ಲೇ. ಹ್ಞೂ ರೀ. ಏನ್ರಿ, ಬರಾತ್ತೀರಿ ನೀವು ಸಂಜೆ ಮುಂದೆ? ಹ್ಞೂ, ಆತು ತಗೋರಿ ಬರ್ರಿ. ಏ ಇಲ್ಲೇ ಅದಾರ ತಗೋರಿ, ಆಟ ಆಡಕತ್ತಾರ್ರಿ ಅವ್ರು. ಅವ್ರೆಲ್ಲಿ ಹೋಗ್ಬೇಕ್ರಿ ಮನೆ ಬಿಟ್ಟೆ? ಹಾಂ, ಬರ್ರಿ ಬರ್ರಿ ನೀವು. ಹ್ಞೂ, ಆತು ತಗೋರಿ. ಇವ್ರೇನು ಇವತ್ತು ಸಂಜೆ ಮುಂದೆ ಬರಾಕತ್ತಾರಂತ. ಇವು ನೋಡಿದ್ರ ಮನೆ ಬಿಟ್ಟು ಹಾಳಾಗಿ ಹೋಕ್ಕವು ಅಂತಂದು ಇಷ್ಟೆಲ್ಲ ಕಷ್ಟ ಕೊಟ್ರೆ ಇವು ಮನೆ ಬಿಟ್ಟು ಹೋಗವಲ್ವ. ಈಗ ಇವ್ರು ಬಂದಂದ್ರೆ ನಾನು ಇವ್ರು ಖುಷಿಲಿಂತ್ರ ಇರಕ್ಕೆ ಆಗಂಗಿಲ್ಲ ಮನ್ಯಾಗ. ಮತ್ತು ಮಕ್ಳು ಮಕ್ಳು ಅಂಥೇಳಿ ಮಕ್ಕಳಿಂದ ಬೆನ್ನು ಹತ್ಕೊಂಡು ಹೋಗ್ಬಿಡ್ತಾರೆ ಇವ್ರು. ಏನು ಮಾಡ್ಲಿ ಈಗ? ತಡಿ, ನಮ್ಮ ದೊಡ್ಡವ ಫೋನ್ ಹಚ್ತೇನೆ. ಹಲೋ ದೊಡ್ಡವ. ಹ್ಞೂ ಬೇ. ಬೇ ದೊಡ್ಡವ, ಮತ್ತು ಇವತ್ತು ಇವರು ಊರ್ಲಿಂತ್ರ ಬರಾಕತ್ಯಾರ ಬೇ. ಇವು ನೋಡಿದ್ರ ಮನೆ ಬಿಟ್ಟು ಹಾಳಾಗಿ ಹೋಗವಲ್ಲವ. ಇಲ್ಲೇ ನಾ ಎಷ್ಟು ಕಷ್ಟ ಕೊಟ್ರೆ ಉಣ್ಣಕ್ಕೆ ಕೊಡ್ಲಿಲ್ಲ ಅಂದ್ರೆ ಮತ್ತೆ ಇಲ್ಲೇ ಸೆಟಾಗತ್ತಾವ ಇವು. ಮತ್ತು ಇವ್ರು ಬಂದೆ ಅಂದ್ರೆ ಮತ್ತು ಮಕ್ಳು ಮಕ್ಳು ಅಂತೇಳಿ ಮಕ್ಕಳಿಂದ ಬೆನ್ನು ಹತ್ತಾರವ ಇವ್ರು. ಮಕ್ಳು ಹೇಳ್ದಂಗೆ ಕೇಳ್ತಾರ. ಹೆಂಡ್ತಿ ಅನ್ನೋದು ಒಂದು ತಟಕು ಇವ್ರಿಗೆ ಲಕ್ಷ್ಯಕ್ಕೆ ಬರಂಗಿಲ್ಲ. ಇವು ಇಲ್ಲ ಅಂದಾಗ ಬೇ ಅವ್ರು ನಾನು ಚಂದ ನೋಡ್ಕೊತ ಹೋಗೋದು. ಏನು ಮಾಡಲಿ ಬೇ ಈಗ ನಾನು? ಹ್ಞೂ ಹ್ಞೂ ಹೌದಾ? ಹ್ಞೂ, ಆತು ತಡಿ ಬೇ, ನೀ ಹೇಳ್ದಂಗೆ ಮಾಡ್ತೀನಿ ಬೇ. ಅಂದ್ರೆ ಬರೋಬ್ಬರಿ ಆಗೋದಿದು. ಹ್ಞೂ, ಆತು ತಗೋ ಬೇ. ಹ್ಞೂ, ನಿನಗೆ ನಾ ಆಮೇಲೆ ಹೊಳ್ಳಿ ಫೋನ್ ಹಚ್ತೀನಿ ತಗೋ. ಹ್ಞೂ.
ಹೌದು, ನಮ್ಮ ದೊಡ್ಡವ್ ಹೇಳ್ದಂಗೆ ಮಾಡ್ಬೇಕು. ಇವಕ್ಕೆ ಒಮ್ಮಕ್ಲೆ ಕರೆದ್ವಿ ಅಂದ್ರೆ ಬರಂಗಿಲ್ಲ ಇವು. ಇವಕ್ಕೆ ಒಂಚೂರು ಪ್ರೀತಿ ಮಾಡ್ದಂಗೆ ತೋರ್ಸಿನಂದ್ರೆ ಆಮೇಲೆ ನಾ ಎಲ್ಲಿ ಕರಿತೀನಿ ಅಲ್ಲಿ ಬರ್ತಾರೆ ಇವರು. ತಡಿ ಮಾಡ್ತೀನಿ. ಸಂಗೀತ, ಸಂಗೀತ, ಸಂಗೀತ.
ಆವ.
ಬಾಂಡೆ ಆದ್ವನ್ಮ?
ಹಾ, ಇನ್ನೊಂದ್ ಸ್ವಲ್ಪ ಅದಾವ, ತಿಕ್ತೀನಿ.
ಹೌದಾ? ನೀನು ಬಾಂಡೆ ತಿಕ್ಕ. ನಾನು ಬೆಳಗ್ಗೆ ಏನು ಅಡ್ಗಿನ ಮಾಡಿಲ್ವಾ, ಆಕಿ ನಮ್ಮ ಗೆಳತಿ ಮನೆಗೆ ಹೋಗ್ಬಿಟ್ಟೆ.
ಹೌದವ್ವ.
ಹ್ಞೂ, ನಾ ಏನು ಅಡ್ಗೆ ಮಾಡಿಲ್ಲ. ಈಗ ನೀನು ಅಷ್ಟು ಬಾಂಡೆ ತಿಕ್ಕಾದ್ರ ನಾ ಬಿಸಿ ಬಿಸಿ ಅಡ್ಗೆ ಮಾಡ್ತೀನಿ, ಬಂದು ಊಟ ಮಾಡೋಂತ.
ಅವ್ವ, ನನ್ ಕಸ ಹೊಡ್ದದ್ ಆಗೇತವ್ವ.
ಕಸ ಹೊಡ್ದವ ನೀನು?
ಹಾ ಅವ್ವ.
ತಡಿ, ನಾ ಲಘು ಲಘು ಬಿಸಿ ಅಡ್ಗೆ ಮಾಡ್ಬಿಡ್ತೀನಿ, ಊಟ ಮಾಡುವಂತ್ರಿ.
ಅಕ್ಕ, ಅವ್ವ ಏನ ಬಿಸಿ ಬಿಸಿ ಅಡ್ಗೆ ಮಾಡ್ತಾಳಂತ, ಹೊಟ್ಟೆತುಂಬಾ ಉಣ್ಣೋಣಂತ ನಾವು.
ಹೌದ್ ತಂಗಿ, ನೀ ಒಳಗ್ ಕುಂದ್ರ ಹೋಗ, ನಾ ಬರ್ತೇನೆ.
ಇವತ್ತು ನಾನು ಇವಕ್ಕೆ ಊಟಕ್ಕೆ ಕೊಡ್ಲಿಲ್ದಂಗೆ ಉಪವಾಸ ಕೆಡೋಬೇಕಂತ ಮಾಡಿದ್ದೆ ನಾನು. ಮತ್ತು ಆದರೆ ಏನು ಮಾಡ್ಬೇಕು? ಇವ್ರು ನೋಡಿದ್ರೆ ಬರ್ತೀನಿ ಅಂತೇಳಿ ಫೋನ್ ಹಚ್ಚಿದ್ರು. ದೊಡ್ಡವ್ ಹೇಳ್ದಂಗೆ ಮಾಡ್ಬೇಕು ನಾನು. ಮತ್ತು ಇವಕ್ಕೆ ನನ್ನ ಮ್ಯಾಲೆ ಪ್ರೀತಿ ಬರ್ಬೇಕಲ್ಲ, ಅಂದ್ರೆ ನಾ ಕರ್ದಲ್ಲೇ ಬರ್ತಾರೆ ಇವರು. ಮತ್ತು ಒಮ್ಮಕ್ಲ ನಮ್ಮವ್ವ ಹೆಂಗೆ ಬಂತು ಪ್ರೀತಿ, ನಮ್ಮನ್ನೆಲ್ಲೇ ಕರ್ಕೊಂಡು ಹೋಗ್ತಾಳ ಅಂದ್ರೆ.
ಅವ್ವ, ಲಘು ಲಘು ತಂಬಾಬೆ ಊಟಕ್ಕ.
ತೊಗೊಂಬಂದ್ ತಡಿವ, ಹಾಕೊಂಬರತ್ತೀನಿ ತಡಿ.
ಹಾ.
ತಗೋ.
ಅವ್ವ, ನೀನು ನಮ್ ಜೊತೆನ ಊಟ ಮಾಡ್ಬಾರ್ದು?
ಇಲ್ಲಿ ತಗೋರಿ, ನೀವಿಬ್ರು ಊಟ ಮಾಡ್ರಿ.
ಅಕ್ಕ.
ಸಾರಿಂದು ವಾಸನಿ ಮಸ್ತ್ ಬರಾತೈತಿ.
ಅಕ್ಕ, ಬಿಸಿ ಬಿಸಿ ಅಡ್ಗೆ ಮಾಡ್ಯಾಳ ಅವ್ವ.
ಅವ್ವ, ಮಸ್ತ್ ಆಗೈತಿ ಬೇ ಅಡ್ಗಿ.
ಹೌದಾ?
ಹಾ ಅವ್ವ.
ಹೊಟ್ಟೆತುಂಬ ಊಟ ಮಾಡ್ರವ.
ಮಸ್ತ್ ಆಗೈತವ್ವ.
ಉಣ್ರಿ ಉಣ್ರಿ ಉಣ್ರಿ. ಇವತ್ತ ಲಾಸ್ಟ್ ಈ ಮನ್ಯಾಗ ನಿಮ್ದು ಊಟ. ಇನ್ಮೇಲೆ ಎಲ್ಲಿ ಮಾಡ್ತೀರಿ ಊಟನ?
ಗೀತಾ, ಇವತ್ತು ಅವ್ವ ಎಷ್ಟು ಚಲೋ ಅಡ್ಗಿ ಮಾಡಿದ್ಲಿಲ್ಲ?
ಹಾ.
ಮಸ್ತ್ ಆಗೈತಿ ಇವತ್ತು ಅಡ್ಗಿ.
ಸಂಗೀತ.
ಅವ್ವ.
ಗೀತಾ, ಆಟ ಆಡತ್ತೀರೇನ?
ಹಾ ಅವ್ವ.
ಆಟ ಆಡತ್ತೀವಿ.
ಈಗ ನಾ ನಿಮ್ಮಿಬ್ಬರಿಗೂ ಅಂಗಡಿ ಕರ್ಕೊಂಡ್ ಹೋಗ್ತೀನಿ, ನನ್ನ ಜೋಡಿ ಬರ್ತೀರಾ?
ಅಂಗಡಿಗೆ ಅವ್ವ? ಹಾ, ಬರ್ತೇವಿ.
ನಿನಗೇನ್ ಇಷ್ಟ ಗೀತಾ?
ನನಗ ಚಾಕೋಬಾರ್.
ಚಾಕೋಬಾರ್ ಇಷ್ಟ?
ಹಾ.
ನಿನಗ?
ನನಗೂ ಚಾಕೋಬಾರ್ ಇಷ್ಟ ಅವ್ವ.
ಅಂಕಂದ್ರ ಬರ್ರಿ, ನಾ ನಿಮ್ಗೆ ಅಂಗಡಿ ಕರ್ಕೊಂಡ್ ಹೋಗ್ತೀನಿ ಈಗ. ಬರ್ರಿ ಲಗು ಲಗು.
ಹಾ ಅವ್ವ.
ನನಗಂತ್ರು ಈಗ ಸಮಾಧಾನ ಆತ್ ನೋಡು. ಅಂತೂ ಇಂತೂ ಎರಡು ಮನೆ ಬಿಟ್ಟು ತೊಲಗಿದು ಪೀಡಗಳು. ಈಗ ನನ್ನ ಗಂಡ ಬರ್ತಾನೆ, ಇನ್ನು ಮ್ಯಾಲೆ ಈ ಮನೆಗೆ ನಾನೇ ರಾಣಿ, ನನ್ನ ಗಂಡನ ರಾಜ. ಇಬ್ರು ನಾವು ಆರಾಮ್ ಇರ್ಬೋದು.
ಎಷ್ಟು ದಿನ ಆತ್ ನಾ ನನ್ನ ಇಬ್ಬರು ಮಕ್ಕಳಿಗೆ ನೋಡಿ. ನನ್ನ ಮಕ್ಕಳು ನನ್ನ ನೋಡಿ ಭಾಳ ಖುಷಿ ಪಡ್ತಾರೆ.
ಗೀತಾ, ಸಂಗೀತ, ಗೀತಾ.
ಇವ್ರು ಬಂದ್ರನ್ನ?
ಎಲ್ಲ ಹುಡುಗರು ಇವ್ರು?
ಬಂದ್ರಿ ನೀವು?
ಬಂದೆ ಹುಡುಗರು ಇವ್ರು?
ಹುಡುಗರೆಲ್ಲ ಕರ್ರಿ, ಇಲ್ಲೇ ಇರ್ತಾರ ಮನ್ಯಾಗ.
ಗೀತಾ?
ಬಂದ್ ಕೂಡಲೇ ಹಂಗ ಹುಡುಗರು ಹುಡುಗರು ಹಂಗ ಇದನ್ ಮಾಡ್ಕೊಂಡ ಬರಾಕತ್ತಿರಲ್ಲ. ಸ್ವಲ್ಪ ತಡ್ರಿ, ಒಳಗ್ ಬರ್ರಿ, ಕುಂದ್ರಿ, ಆರಾಮ್ಸಿ ನೀರ್ ಗೀರ್ ಕುಡೀರಿ, ಬರ್ರಿ ಒಳಗ, ಇಲ್ಲೇ ಇರ್ತಾರ.
ಕುಂದಿರ್ತಾನಂತ ಹುಡುಗರು ಕಾಣತ್ತಿರಲ್ಲ. ಗೀತಾ, ಸಂಗೀತ.
ನೀವು ಒಳಗ್ ಬರ್ತೀರ, ಇಲ್ಲೇ ಇದನ್ ಮಾಡ್ಕೊಂಡ್ ಕುಂದಿರ್ತೀರ?
ಎಲ್ಲಾರ?
ಬರ್ರಿ ಒಳಗಾರ.
ಹೊರಗೊಂದು ಏನು ಬಿಸಿಲು ಪಾ ಮರ ಅದ, ನೀರು ತುಂಬ ಕುಡಿಯಾಕ. ಈ ಹುಡುಗರು ಅಂತ ಹೇಳ್ದ ಕೇಳ್ದ ಎಲ್ಲಿ ಹೋಗೋರ ಅಲ್ಲಿ ಇವ್ರ?
ತಗೋರಿ.
ಎಲ್ಲಿ ಹೋಗ್ಯಾರ ಹುಡುಗರು? ಎಲ್ಲಿ ಹೋಗ್ಯಾರ ಇವ್ರೆ?
ನೀರ್ ಕುಡೀರಿ ಫಸ್ಟ್, ಹೇಳ್ತೇನಂತ್ರಿ.
ಅಲ್ಲ ಹೇಳ, ನಾ ಕುಡಿತಂತ ತಗೋ. ನೀ ಹೇಳ್ದಕ್ಕ ನಾ ಕುಡ್ದಕ್ಕೇನು ಸಂಬಂಧ ಇಲ್ಲ.
ನೀವು ಮಕ್ಳಿಗೆ ಹೇಳಿದಿರಿ ನಾನು, ನಿಮ್ಮಪ್ಪ ಬರಾಕತ್ತಾರವ, ಅವ್ರು ಬಂದ ಕುಳಿಗೇನ ಅಲ್ಲಿಂತ್ರ ನಮ್ಮ ಮಕ್ಳು ಮಕ್ಳು ಅನ್ಕೊಂತ ಬರ್ತಾರ. ನಿಮ್ಮಪ್ಪಗ ಮಕ ತೋರಿಸಿ ನಿಮ್ಮಪ್ಪಗೆ ಹೇಳಿ ಹೋಗ್ರಿ ಅಂದ್ರ ನಿಮ್ಮ ಮಾತ್ ನಿಮ್ಮ ಮಕ್ಳು ನನ್ನ ಮಾತು ಎಲ್ಲಿ ಕೇಳ್ತಾರ ಅವ್ರು? ಇಲ್ವಾ ಬರ್ತೀವಿ ತಗೋ ನಾವು ಅನ್ಕೊಂತ ಅದೇನ ಗೆಳತಿ ಮನ್ಯಾಗ ಕಾರ್ಯ ಐತಂತ ಅಲ್ಲಿ ಹೋಗ್ಯಾರ ಅವ್ರು. ಬರೋದಾದ್ರ ಸಂಜೆಗ್ ಬರ್ತಾರಂತ, ಇಲ್ಲ ನಾಳೆ ಮುಂಜಾನೆ ಬರ್ತಾರಂತ್ರಿ.
ನಾ ಮುಂಜಾನೆ ಬರ್ತಾರಂತೆ?
ಹ್ಮ್.
ಅಲ್ಲ, ನಿನಗಾರ ಬುದ್ಧಿ ಐತಿಲ್ಲ? ಒಬ್ಬರ ಮನೆಗೆ ಹುಡುಗರು ನಾವು ಅವ್ರ ಕಾನ್ ಕಸಿಯಲ್ಲ ನೀನು.
ನಾ ಕಳ್ಸೀನೇನ್ರಿ ಅವ್ರಿಗೆ ಹೋಗ್ರವ ಹೋಗ್ರವ ಅಂತೇಳಿ? ಅವ್ರ ಹೊಕ್ಕಿನಂದ್ರ ನಾ ಏನ್ ಮಾಡಕ್ ಹೋಲ್ರಿ? ನಾನು ಹೇಳುವಷ್ಟ ಹೇಳಿದೆ ರೀ, ನನ್ನ ಮಾತು ಎಲ್ಲಿ ಕೇಳ್ತಾರ್ರಿ ಅವ್ರು? ಮತ್ತೆ ಹೆಚ್ಚು ಕಡಿಮೆ ಏನಾರ ಬೈದ್ ಹೇಳೋದ್ರಾಗ ಅಂದ್ರ, ಮತ್ತೆ ನೀವು ಬರೋದ್ರಾಗ ಅವ್ವ ಬೈದ್ಲು ಅವ್ವ ಹೊಡದ್ಲು ಅಂತಂದ ನಿಮ್ಮಿದ್ರ ಹೇಳ್ಕೊಂತ ಕುತ್ಕೊಂಡಂದ್ರ ಆಮೇಲೆ ನೀವು ನನ್ನ ಮೇಲೆ ಹಂಗ ಇದನ್ ಮಾಡ್ತಿರ್ತೀರಲ್ರಿ. ಏನು ಮಾಡ್ಲಿಲ್ದಾನ ಇಷ್ಟು ಬೈಸ್ಕೋಬೇಕು ನಾನು.
ನೀನು ಈ ಮನೆಗೆ ಬಂದು ಎಷ್ಟೋ ವರ್ಷ ಆತೆ, ನನ್ನ ಮಕ್ಕಳ ಬಗ್ಗೆ ನಿನಗೆ ಇನ್ನೂ ಮಟ್ಟ ಗೊತ್ತಾಗೋಲ್ದ? ನನ್ನ ಮುಂದೆ ಅವ್ರು ಯಾವತ್ತೂ ಹಂಗೆ ಹೇಳಿಲ್ಲ, ಅವ್ವ ಹಂಗೆ ಮಾಡ್ಯಾಳ ಹಿಂಗೆ ಮಾಡ್ಯಾಳ ಅಂತೇಳಿ.
ಎಲ್ಲ ಗೊತ್ತಾಗೈತೆ ತಗೋರಿ. ಗೊತ್ತೈತ್ರಿ ಎಲ್ಲಾನ.
ನೀನು ಹಂಗೆ ತಿಳ್ಕೊಬೇಡ ಏನೇ. ಮಕ್ಕಳ ಮ್ಯಾಗ ಜೀವನ ನಾನು, ನಿನ್ನ ಮ್ಯಾಗ ಅಷ್ಟೇ ಜೀವನ ನಾನು. ನನಗೂ ಎಲ್ಲ ಗೊತ್ತಾಕೈತಿ. ನಾನು ನಿನಗೆ ಎಷ್ಟೋ ತಿಂಗಳು ರೊಕ್ಕ ಕೊಟ್ಟಿಲ್ಲ. ನನಗೂ ಅದ ಚಿಂತೆ ಆಗ್ಬಿಟ್ಟೈತೆ, ಮಕ್ಕಳದ ಜೀವನ ಹೆಂಗೆ ನಡತೈತಿ, ಮಕ್ಕಿ ಮನೆ ಹೆಂಗೆ ನಡ್ಸಾತಾಳ, ನಾನು ರೊಕ್ಕ ಕೊಟ್ಟಿಲ್ಲ ಅಂತೇಳಿ ನಾನು ಅದನ್ನ ವಿಚಾರ ಮಾಡ್ಕೊಂತ ಬಂದೇನಿ ಈಗ.
ಗೊತ್ತಾಕತ್ರಿ ನೀವು ನನ್ನ ಮೇಲೆ ಎಷ್ಟು ಜೀವ ಅದಿರ ಅಂತ ಹೇಳಿ ಬರೋದ್ರೊಳಗ ಗೊತ್ತಾತ. ಹಂಗಂದ್ರ ನೀವು ಅಲ್ಲೇ ಕೇಳ್ತಿದ್ರಿ ನನಗ, ನೀ ಹೆಂಗದಿ, ಆರಾಮದಿ ಇಲ್ಲ, ಏನ್ ಮಾಡ್ದಿ ಏನಿಲ್ಲ ಅಂತಂದು ಕೇಳ್ತಿದ್ದೆ. ಮಕ್ಳು ಮಕ್ಳು ಅನ್ಕೊಂತ ಅಲ್ಲೇ ಒಳಗ್ ಬರ್ತಿದ್ದಿಲ್ರಿ ನೀವು. ನಾನು ಹೆಂಗಾರ ನಡ್ಸಿನ್ ತಗೋರಿ ಜೀವನ.
ಅಯ್ಯೋ ನೀನು ಹೆಂಗಂದ ಮ್ಯಾಗ ನನಗೆ ಬಂತು ನನಗೆ. ಹುಡುಗ್ರು ನಾ ಏನೋ ತರ್ಬೇಕಂತ ನಾನು ನೆನಪಾಗಿಲ್ಲ ನೋಡು. ಅವ್ರು ಬರ್ತಗ ಹುಡುಗರು, ಅವ್ರು ಬಂದ್ಮ್ಯಾಗ ಅವ್ರು ಕರ್ಕೊಂಡು ಹೋಕ್ಕೇನೆ, ಅವ್ರಿಗೆ ಏನು ಬೇಕಲ್ಲ ಅವ್ರು ಕೊಡ್ಸ್ಕೊಂಡ್ ಬರ್ತೇನೆ. ಮತ್ತೆ ನಿನಗೇನು ಬೇಕೆ?
ನನಗೇನ್ ಬ್ಯಾಡ ತಗೋರಿ, ಮೊದ್ಲು ನಿಮ್ಮ ಮಕ್ಳಿಗೆ ಕೊಡಸ್ರಿ, ಆಮೇಲೆ ಏನಾರ ಮಿಕ್ಕಿತ್ತಂದ್ರ ಕೊಡಸಂತ ನನಗೇನಾರ.
ಹೌದಾ, ಹಿಂಗದೆ ನೋಡಿ ನೀನು. ನಿನಗೆ ಕೇಳಿದ್ರೆ ಒಂದಂತಿ, ಕೇಳಿದ್ರೆ ಒಂದಂತಿ. ಒಟ್ಟು ನನಗೇನೆ ನನ್ನ ಜೋಡಿ ಜಗಳ ಮಾಡಕ್ಕೆ ಒಂದು ನ್ಯಾಯ ಬೇಕಷ್ಟೇ.
ಜಗಳ ಎಲ್ಲ ನೀವು ಇರೋದ ಹಂಗದಿರಿ, ನಾನೇನ ಸುಳ್ ಸುಳ್ಳು ಹೇಳಕತ್ತಿಲ್ಲ. ಮತ್ ಈಗ ಮಕ್ಳಿಲ್ಲ, ನನಗ್ ಕೇಳ್ಬೇಕಿಲ್ಲ ನೀವು ಫಸ್ಟ್ ಏನ್ ಬೇಕು ನಿನಗ ಅಂತಂದ್ ಹೇಳಿ.
ನಿನಗೂ ಕೇಳ್ತೇನೆ, ಸ್ವಲ್ಪ ಸಮಾಧಾನ ಇರಲಿ, ನಿನಗೂ ಕೇಳ್ತೇನೆ.
ನಾನ ಅದ ಖುಷಿಲಿಂತ್ರನ ಎಲ್ಲ ಅಡಿಗೆ ಮಾಡಿನಿ, ಎಲ್ಲ ಮಾಡೀನಿ. ನೀವು ಮಕ್ಳು ಮಕ್ಳು ಅನ್ಕೊಂತ ನೀವು ಟೆನ್ಷನ್ ತಗೊಂಡ್ ನನಗೂ ಬೈಯಾಕತ್ತೀರಿ, ಮತ್ತ ನಾನು ಸಿಟ್ ಬರಂಗೂ ಮಾಡಾಕತ್ತೀರಿ ನೀವು. ಮೊದ್ಲು ಊಟ ಮಾಡ್ಬೇಕು, ಕುಂದ್ರಬೇಕು, ಆಮೇಲೆ ಕೇಳ್ಬೇಕು. ಎಲ್ಲಾರು ಹೋಗಿರ್ತಾರ ಬಿಡು ಮಕ್ಳು ಅಂತ ತಿಳ್ಕೊಬೇಕು. ಹಂಗ ಹಲ್ಲಾಗ ಹಾಕಿ ಹಿಡಿದ್ ಬಿಟ್ಟಿರಲ್ಲ ಹಂಗ ಮಕ್ಳು ಎಲ್ಲೋಗ್ಯಾರ, ಮಕ್ಳು ಎಲ್ಲೋಗ್ಯಾರ, ಮಕ್ಳು ಎಲ್ಲೋಗ್ಯಾರ, ಏನ್ ಊರಾಗಿಲ್ಲದ ಮಕ್ಳು ನಿಮ್ಗ ಅದಾರ ಯಾರಿಗಾರ ಅದಾರ ಅನ್ನ ಮಾಡ್ತೀರಿ ನೀವು.
ಹೌದಾ, ನನ್ನ ಮಕ್ಳು ನನಗೆ ಜೀವಿತಕ್ಕಿಂತ ಹೆಚ್ಚವ್ರೆ.
ಗೊತ್ತಾಕ ತಗೋರಿ.
ಅಲ್ಲ, ನಮಗರ ಎರಡು ಮಕ್ಳು ಬಿಟ್ಟು ಮತ್ತೆ ಯಾರ್ದಾರೆ? ಹಾಂ, ನಾ ಎಷ್ಟು ಕಷ್ಟಪಡತ್ತೀನಿ, ದುಡಿಯಾಕತ್ತೇನೆ ಅಂತ ಹೇಳಿದ್ರೆ ಆ ಮಕ್ಕಳ ಸಂಬಂಧ ಹೋದಿಲ್ಲ. ಅವ್ರಿಗೆ ಚಲೋ ವಿದ್ಯಾಭ್ಯಾಸ ಕೊಡಿಸ್ಬೇಕು, ಅವ್ರಿಗೆ ಏನಾರ ನೌಕರಿ ಹತ್ತಬೇಕು, ಅವ್ರಿಗೆ ಮದುವೆ ಮಾಡ್ಕೊಡ್ಬೇಕಂತ ಹೋದ್ರೆ ಇಷ್ಟೆಲ್ಲ ನಾ ಕಷ್ಟಪಡತ್ತಿದ್ದೆ. ಏನೋ ನನ್ನ ಮಕ್ಕಳ ಬಗ್ಗೆ ಏನು ಅನ್ಕೋಬೇಡ ಏನ. ನನ್ನ ಮಕ್ಳು ಭಾಳ ಚಲೋ ಅದಾರ ಅವ್ರೆ.
ಏನು ಚಲೋ ಅದಾರೋ ಏನು ಹಂಗಂತ ಇವಕ್ಕೆ ಹೋಗಿ ಅಲ್ಲಿ ಬಡ್ದು ಬಂದೆ ನಾನು. ಇವ್ರು ಬರೋಕಿನ್ನ ಮುಂಚೆಗನ. ಎಷ್ಟು ಪ್ರೀತಿ ಐತೆ ನೋಡು ಮಕ್ಳ ಮೇಲೆ. ತಟಗೆ ಹೆಂಡ್ತಿದೊಂದು ತಟಗರ ಚಿಂತೆ ಇವರಿಗೆ. ಮತ್ತು ಮಕ್ಳಿಗೆ ಏನಾರ ಕೊಡ್ಸಿದ ಮೇಲೆ ಆಮೇಲೆ ನನಗೆ ಕೊಡಿಸ್ತಾರಂತೆ. ಎಷ್ಟು ದಿನ ಮಕ್ಳು ಮಕ್ಳು ಅಂತೀರಿ, ಇನ್ನು ಹೋದ್ರ ಮಕ್ಳು.
ಈ ಹುಡುಗರಂತ ಹಿಂಗೆ ಯಾಕೆ ಮಾಡ್ತಾರನ್ನ ಹೇಳೇನ ಇವ್ರಿಗೆ. ಅವ್ರ ಮನೆಗೆ ಹೋಗ್ಬೇಡ್ರಿ ವಾ, ಸುಮ್ ಶಾಲೆಗೆ ಹೋಗ್ರಿ, ಮನೆಗೆ ಬರ್ರಿ, ನೀವು ಖಾಲಿ ಇದ್ರೆ ಅವಾಗ ಕೈಯಾಗ ಕೈಯಾಗಂತ ಕೆಲಸ ಮಾಡ್ರಿ ಅಂತ ಹೇಳೀನಿ. ಈ ಹುಡುಗರು ಹಂಗೆ ಯಾಕೆ ಮಾಡ್ತಾರೆ? ಬರೇ ಬಯಸೊಳಗೆ ಕೆಲಸ ಮಾಡ್ತಾರೆ ಇವ್ರು. ಅವ್ರ ಮನೆಗೆ ಹೋಗೋ ಅವಶ್ಯಕತೆ ಏನೈತಿ ಈಗ?
ತೋರ್ ಚಾ ಕುಡೀರಿ.
ಮಂದಿ ಚಾ ಕುಡಿಬೇಕಿಲ್ಲ?
ಕುಡ್ದೇನ್ರಿ ನಾ.
ತಗೋ, ಪಗಾರ ಆಗೈತಿ. ನಿನಗೇನು ಬೇಕಲ್ಲ ನೀ ತಗೋ. ಆ ಹುಡುಗರು ಏನಾರ ಕೇಳಿದ್ರೆ ಅವ್ರಿಗೆ ಕೊಡಿಸ್ ಮತ್ತೆ. ಏನ ಇಲ್ಲ ಇಲ್ಲ ಅನ್ಕೊಂಡು ಕುಂದ್ಬೇಡ ಮತ್ತೆ ನೀನು.
ನಾ ಯಾವಾಗ ಇಲ್ಲ ಅಂದಿಲ್ಲ ತಗೋರಿ. ಮನೆಗೆ ಇನ್ನೂ ರೇಷನ್ ಕಡಿಮೆ ಮಾಡಿ ನಿಮ್ಮ ಮಕ್ಳು ಏನು ಕೇಳಾರಲ್ಲ ಎಲ್ಲ ಕೊಡ್ಸೀನಿ ರೀ ನಾನು. ಮತ್ತು ಸಂತಿಗೆ ಇದ್ದಿದ್ದಿಲ್ರಿ, ಆ ಬಾಜು ಮನೆಯವ್ರ ಮನ್ಯಾಗ ರೀ 2000 ರೂಪಾಯಿ ಇಸ್ಕೊಂಡಿದ್ದೆ ರೀ ನಾನು ಸಂತಿಗೆ ಬೇಕಂತೇಳಿ. ಮತ್ತು ಅವ್ರಿಗೆ 2000 ರೂಪಾಯಿ ಕೊಟ್ಬಿಡ್ತೀನಿ ನೋಡ್ರಿ. ಮತ್ತು ಅವ್ರು ಕೇಳಾಕತ್ತಿದ್ರು ಹಗ್ಲೆಲ್ಲ.
ಹ್ಞೂ, ಕೊಡ. ಹ್ಞೂ, ಕೊಡ. ಉಳ್ಕೆ ರೊಕ್ಕ ಆತಾವಲ್ಲ ನಿಗಡೆ ಇಟ್ಕೊಂಡು ನೀನು.
ಹ್ಞೂ.
ಮತ್ತೇನಾರ ರೇಷನ್ ಬೇಕಂದ್ರೆ ಹೇಳ, ತೊಗೊಂಬರ್ತೀನಿ ಈಗ.
ಹ್ಞೂ, ಆಯ್ತು ತಗೋರಿ.
ನನ್ನ ಮಕ್ಳು ನಿನ್ನೆ ಹೋಗ್ಯಾರಂತೆ ಗೆಳತಿ ಮನೆಗೆ ಹೋಗಿ ಬರ್ತೀನಿ ಅಂತ ಹೇಳಿ, ಇನ್ನೂ ಮಟ್ಟ ಬಂದಿಲ್ಲ ಇವ್ರೆ. ಹಂಗೆ ಇವ್ರು ಏನ್ರ ಮನೇಲಿಂತ್ರ ಹೋದ್ರೆ ಲಗುನ ಬರ್ತಾರ ಮನೆ ಹುಡ್ಕೊಂಡೆ. ಇನ್ನೂ ಮಟ್ಟ ಯಾಕೆ ಬಂದಿಲ್ಲ? ಎಲ್ಲಿ ಹೋಗಿರ್ಬೇಕು ಇವ್ರೆ?
ಏನು ಯೋಚನೆ ಮಾಡಕತ್ತೀರಿ ನಿಂತ್ಕೊಂಡು? ಊಟ ಮಾಡಿ ಬರ್ರಿ. ನಿನ್ನೆ ಊರ್ಲಿಂತ್ರ ಬಂದಿರಿ ಬಂದಿರಿ, ಒಂದು ತುತ್ತು ಅನ್ನ ಉಂಡಿಲ್ಲಲ್ರಿ ನೀವು. ಊಟ ಮಾಡಿ ಬರ್ರಿ.
ಏನು ಊಟ ಮಾಡ್ಬೇಕು?
ಹ್ಞೂ.
ಊಟ ಏನಂತ ಮಾಡ್ಬೇಕು, ಹೆಂಗೆ ಮಾಡ್ಬೇಕು ನಾನು? ಇಬ್ಬರು ನಿನ್ನೆ ಹೋಗ್ಯಾರ ಮನೆ ಬಿಟ್ಟು ಮಕ್ಕಳು, ಇನ್ನೂ ಮಟ್ಟ ಅವ್ರು ಮನೆಗೆ ಬಂದಿಲ್ಲ. ನಿನಗೆ ಸ್ವಲ್ಪ ಚಿಂತೆ ಐತೆ, ಮಕ್ಳು ಹೋಗ್ಯಾರ ಮನೇಲಿಂತ್ರ ಯಾವಾಗ ಬರ್ತಾರ ಅಂತ ಹೇಳಿ ಊಟ ಮಾಡಿ ಬರೋಣತ್ತೇನು ನೀನು?
ಅಲ್ರಿ, ನೀವೇನೋ ದೊಡ್ಡದಾಗಿ ನಾನು ಮನೆ ಬಿಟ್ಟು ಕಳ್ಸೀನಿ, ನಿನ್ನ ಮಕ್ಳಿಗೆ ಅನ್ನ ಮಾಡ್ತೀರಲ್ರಿ ನೀವು. ಅವ್ರು ಹೋದಾರ ಮತ್ತೆ ನಿನ್ನೆ ಹೋದಾರ ಬರ್ತೀನಿ ನಾನು ಜಲ್ದಿ ಅಂತಂದ್ರೆ ಇನ್ನೂ ಆದ್ರೂ ಬಂದಿಲ್ಲ. ನನಗೇನು ಗೊತ್ತ, ಅವ್ರಲ್ಲಿ ನಾ ಇಲ್ಲಿ.
ಎಲ್ಲಿ ಹೋಗಿರ್ಬೇಕು ಇವ್ರೆ? ಅಲ್ಲ, ನಿನಗಾರ ಬುದ್ಧಿ ಐತಿ ಇಲ್ಲ? ಆ ಹುಡುಗರು ಹೋಗ್ತೇನಂತ ಹೇಳಿದ್ರೆ ಬ್ಯಾಡ್ರಿ ವಾ, ನೀವು ಹೆಣ್ಮಕ್ಳು ಮನೆ ಬಿಟ್ಟು ಎಲ್ಲ ಹೋಗ್ಬ್ಯಾಡ್ರಿ, ಮನ್ಯಾಗ ಇರ್ರಿವಾ, ನಿಮ್ಮ ಅಪ್ಪರ ಬರ ತೋರ್ಲಿ ಅಂತ ಅಂತ ಹೇಳ್ತಾರೆ. ಅವ್ರು ಹೋಗ್ತೇನಂದ್ರೆ ನೀವು ಕಳ್ಸಿಬಿಟ್ಟೆನ ಅವ್ರಿಗೆ?
ನಾನಾಗೇನು ಕಳ್ಸಿಲ್ಲ, ಅವ್ರಾಗ ಹೊಕ್ಕಿನ ಅಂದಕ್ಕ ನಾನು ಹೋಗ್ರವ ಮತ್ತೆ ಜಲ್ದಿ ಬರ್ರಿ ಅಂತಂದು ಹೇಳಿ ನಾನು. ನಿಮ್ಮ ಮಕ್ಳು ಏನು ನಾ ಹೇಳ್ದಂಗೆ ಕೇಳ್ಬಿಡ್ತಾರನ? ಬರ್ತಾರ ತಗೋ. ಐ ಸಂಗೀತ ಕರ್ಕೊಂಬರ್ತಾಳೆ ಗೀತಾಗ, ಆಕೇನ ಸಣ್ಣಕಲ್ಲ. ಹೆಂಗ್ ಹೋಗ್ಯಾರ ಹಂಗೆ ಬರೋದ್ ಗೊತ್ತಿರಂಗಿಲ್ಲ ಅವ್ರಿಗೆ. ಬಂದ ಬರ್ತಾರ. ಏನ ಅಲ್ಲಿ ಗೆಳತಿಯರ ಮನೆಗೆ ಹೋಗ್ಯಾರ, ಅಲ್ಲೇ ಆಡ್ಕೊಂತ ಏನಾರ ನೋಡ್ಕೊಂತ ಕುಂತಿರ್ಬೋದು.
ಅವ್ರಿಗೆ ಗೊತ್ತಿಲ್ಲ ನನ್ನ ಮಕ್ಕಳಿಗೆ. ನನ್ನ ಮಕ್ಕಳಿಗೆ ದೇಶ ಅಂದ್ರೇನು, ಊರಂದ್ರೆ ಏನು ಗೊತ್ತಿಲ್ಲ ಇನ್ನೂವರೆಗೆ. ಅವು ಶಾಲೆಗೆ ಹೋಗಿ ಮನೆಗೆ ಬಿಡೋ ಹುಡುಗರು ಅವು ಎಲ್ಲಿ ಹೋಗ್ಯಾರು ಏನು?
ಏನ್ರ ಮಾಡ್ಕೋರಿಪ್ಪ ನೀವು.
ಇದೇನಿದು, ನಾ ಏನೋ ಒಂದು ಅನ್ಕೊಂಡ್ರೆ ಇದು ಏನೋ ಆಗಾಕತ್ತೈತಲ್ಲ. ಈ ಮಕ್ಳಿಲ್ಲ ಅಂದ್ರೆ ಇವ್ರು ನನ್ನ ಜೋಡಿ ಖುಷಿಲಿಂತ ಇರ್ತಾರ, ಚಂದಾಗಿರ್ತಾರ, ನಾವಿಬ್ರು ಈ ಮನೆ ಒಳಗೆ ಆರಾಮ್ ಇರ್ಬೋದು ಅಂತೇಳಿ ಇವ್ರು ಬರೋದ್ರೊಳಗೆ ನಾ ಹೋಗಿ ಮಕ್ಳನ್ನ ಬಿಟ್ಟು ಬಂದೀನಲ್ಲಿ, ಎಲ್ಲರ ಯಾಕೆ ಹಾಳಾಗಿ ಹೋಗಲ್ವಕ್ಕ ಅಂತೇಳಿ. ಇವ್ರು ನೋಡಿದ್ರೆ ಮಕ್ಳು ಮಕ್ಳು ಅಂತೇಳಿ ನಿನ್ನೆ ಸುಟ್ಟು ಊಟನೂ ಮಾಡ್ವಲ್ರು, ನನ್ನ ಜೋಡಿ ಚಂದಾಗಿ ಮಾತಾಡೋನು ವಲ್ರು, ಬರೀ ಯೋಚನೆ ಮಾಡ್ಕೊಂತ ಇಲ್ಲೇ ಕುಂತ್ಬಿಟ್ರಲ್ಲ ಇವರು. ನಾ ಮಾಡಿದ್ದು ತಪ್ಪು ಸರಿಯೋ? ಮಕ್ಕಳನ್ನು ಬಿಟ್ಟು ಬರ್ಬಾರ್ದಾಗಿತ್ತನ? ಹೋಲ್ ಬಿಡು, ಇವತ್ತೊಂದು ದಿನ ಹಂಗೆ ಮಾಡ್ತಾರ, ಮತ್ತು ನಾಳೆ ಎಷ್ಟು ದಿನ ಉಪವಾಸ ಇರ್ತಾರ, ಮತ್ತು ನಾಳೆ ಉಣ್ಣಬೇಕಲ್ಲ. ಇರಲಿ, ಎಷ್ಟು ದಿನ ಇರ್ತಾರ ನಾನು ನೋಡ್ತೀನಿ.
ನನ್ನ ಮಕ್ಕಳು ನನಗೆ ಜೀವಿತಕ್ಕಿಂತ ಹೆಚ್ಚು. ಇವ್ರು ನಿನ್ನೆ ಹೋಗ್ಯಾರ, ಇನ್ನೂ ಮಟ್ಟ ಬಂದಿಲ್ಲ. ನಾ ಮನೆಗೆ ಬಂದ್ರೆ ಅಪ್ಪ ಏನು ತೊಂಬಂದಿ ಏನು ತೊಂಬಂದಿ ಅಂತ ನನಗೆ ಗಂಟು ಬಿದ್ದ ಕೇಳೋರೆ. ನಿನ್ನೆ ಹೋಗ್ಯಾರ, ಇವ್ರು ಇನ್ನೂ ಮಟ್ಟ ಬಂದಿಲ್ಲ. ನಾ ಹೆಂಗೆ ಕುಂದಿರ್ಲಿ ಸಮಾಧಾನ ಆಗಿ? ಹಲೋ, ಆರಾಮದೇನಪ್ಪ, ನೀ ಆರಾಮದಿ? ನಿನ್ನೆ ಬಂದೆ ನಾನು. ಹೌದು. ಏನು ನೀ ಹೇಳೋದು ಕರೆ? ಹೌದಾ? ಆ ತಡಿ. ಏನೇ ಬಾಯಿಲಿ.
ಇವ್ರೇನು ಇವ್ರೆ ನೆಮ್ಮದಿಲಿಂತ್ರ ನನಗೆ ಊಟ ಮಾಡಕ್ಕೆ ಕೊಡವಲ್ರಲ್ಲ, ತಾವು ಉಣ್ಣಂಗಿಲ್ಲ, ನನಗೂ ಉಣ್ಣಕ್ಕೆ ಕೊಡವಲ್ರ. ಆ ಮಕ್ಳು ಹೋಗ್ಯಾವು, ನಾವು ನೆಮ್ಮದಿಲಿಂತ್ರ ಇರ್ಬೇಕಂದ್ರ ಇವ್ರ ಕಾಟನ ಹೆಚ್ಚಿಗೆ ಆಗ್ಬಿಟ್ಟತ್ವ. ಏನ್ರಿ, ಎದಕ್ಕೆ ಕರೆದ್ರಿ ನನಗೆ?
ನನಗೊಂದು ಮಾತು ನೀ ಕರೆ ಹೇಳೆ.
ಏನು ಹೇಳ್ಬೇಕ?
ನನ್ನ ಮಕ್ಳು ಹೋಗಿ ನೀ ಎಲ್ಲಿ ಬಿಟ್ಟು ಬಂದಿ?
ಏನ್ರಿ?
ನನ್ನ ಮಕ್ಳಿಗೆ ನೀ ಎಲ್ಲಿ ಬಿಟ್ಟು ಬಂದಿ? ಕರೆ ಹೇಳ.
ಏ, ನಾ ಯಾಕೆ ಬಿಟ್ಟು ಬರ್ಲಿರಿ? ಹೋಗಿ ಅವ್ರ ಹೋಗ್ಯಾರ.
ನೀ ಬಿಟ್ಟು ಬಂದಿಲ್ಲ?
ನಾ ಬಿಟ್ಟು ಬಂದಿಲ್ಲ.
ನಮ್ಮ ದೋಸ್ತನಿಗೆ ಈಗ ಫೋನ್ ಹಚ್ಚಿದ್ದ, ಕರೆ ಹೇಳ.
ಕರೆನ ಹೇಳಕತ್ತೀನ್ರಿ ನಾನು. ಮತ್ತು ಅವ್ರ ಹೋಗ್ಯಾರ, ಇಲ್ಲಿಂತ್ರ ಮನೇಲಿಂತ್ರ ನಾವು ನಮ್ಮ ಗೆಳತಿಯರ ಮನೆಗೆ ಹೋಗಿ ಬರ್ತೀನಿ ಅಂತ ಹೇಳಿ.
ಅವರು ಹೋಗ್ಯಾರ?
ಹ್ಮ್.
ನೀ ಬಿಟ್ಟು ಬಂದಿಲ್ಲ ಹೋಗಿ?
ಇಲ್ಲ.
ಮೊದ್ಲು ನನಗೆ ಸಿಟ್ಟು ಬಂದೈತಿ, ನನ್ನ ತಲೆ ಕೆಡಿಸಬೇಡ, ಕರೆ ಹೇಳ.
ರೀ, ನಾ ಕರೆನ ಹೋಗಿ ಬಿಟ್ಟು ಬಂದಿಲ್ರಿ. ನಿಮ್ಗೆ ಯಾರು ಹೇಳಿದ್ರಿ? ಅವರು ಬ್ಯಾರೆದವ್ರು ಯಾರನ್ನಾರ ನೋಡಿರ್ಬೋದು ನೋಡ್ರಿ.
ಬ್ಯಾರೆದವ್ರಿಗೆ?
ಹಾ.
ನನ್ನ ಇಬ್ಬರು ಮಕ್ಳಿಗೆ ನೀ ಮನಿ ಬಿಟ್ಟು ಹೊರಗೆ ಕಳಿಸಿ ನಾವು ಗಂಡ ಹೆಂಡತಿ ಆರಾಮ್ ಇರ್ಬೋದು ಅಂತೇಳಿ. ನನ್ನ ಮಕ್ಳಿಲ್ಲ ಅಂತ ಹೇಳಿದ್ರಿ ಮನ್ಯಾಗ ನಾನು ಇರಂಗಿಲ್ಲ ಏನ?
ಅಲ್ರಿ, ಬರೀ ಮಕ್ಳು ಮಕ್ಳು ಅನ್ಕಂತ ಈಗ ಮಕ್ಳಿಲ್ಲ ನೀವು ಇರಂಗಿಲ್ಲ ಅಂದ್ರೆ ಮತ್ತೆ ನಾ ಏನ್ ಮಾಡ್ಲಿರಿ ಇಲ್ಲಿ?
ಒಬ್ಬಾಕಿ ಏನ ನೀನೆ ಮತ್ತೆ ಕಳ್ಸಲ್ಲ ನಮ್ಮ ಮಕ್ಳಿಗೆ ಇಬ್ಬರಿಗೆ ಮನೆ ಬಿಟ್ಟು ಹೋಗ್ರಿ ಅಂತೇಳಿ.
ಆಗ್ಲೆಲ್ಲ ನೀವು ಕಳ್ಸಿ ಕಳ್ಸಿ ಅಂತೇಳಿ ನನ್ನ ಮೇಲೆ ಬರ್ಬೇಡ್ರಿ ನೀವು. ನಾನು ನಿನ್ನ ಮಕ್ಳು ಕಳ್ಸಿಲ್ರಿ, ಅವ್ರ ಹೋಗ್ಯಾರ ನೋಡ್ರಿ.
ನೋಡ, ನಾನು ನಿನಗ ಇವ್ ಆರೋಪ ಸುಮ್ ಸುಮ್ಗೆ ಹಚ್ಚಾಕತ್ತಿಲ್ಲ. ಏನ ಕರೆ ಹೇಳ, ಕರೆ ಹೇಳ. ನಿನಗೆ ಇನ್ನೊಮ್ಮೆ ಕೇಳ್ತೀನಿ, ಕರೆ ಹೇಳ ನೀನೆ.
ಇಲ್ರಿ, ನಾ ಕಳಿಸ್ ಬಂದಿಲ್ರಿ, ಅವ್ರ ಹೋಗ್ಯಾರಿ ಮತ್ತೆ ಈ ಮನೆ ಬಿಟ್ಟ.
ನೀ ಕಳ್ಸಿ ಬಂದಿಲ್ಲ?
ಇಲ್ಲ.
ಈ ಮಾತು ಕರೆ?
ಈ ಮಾತ್ ಕರೆ ಐತ್ರಿ. ನಾ ಯಾಕೆ ಕಳ್ಸಿ ಬರ್ಲಿರಿ ಅವ್ರಿಗೆ? ಅವ್ರ ನಮ್ ಗೆಳತಿ ಮನ್ಯಾಗ ಕರೆ ಐತಿ, ನಾವ್ ಹೋಗ್ ಬರ್ತೀವಿ ತಗೋ ಅಂತಂದ್ ಹೇಳಿ ಹೇಳಿ ಅವ್ರ ಹೋಗ್ಯಾರ್ರಿ.
ನೀ ನೋಡ, ಪ್ರತಿ ಸಲ ಜಗಳ ಮಾಡಿ ನೀ ಬರೀ ಮನಿ ಬಿಟ್ಟು ಹೋಗಿದ್ದಿ. ಆದ್ರೆ ಈ ಸಲ ಮಾಡತ್ತಿದ್ ನೀನು ಭಾಳ ದೊಡ್ಡ ತಪ್ಪು ಮಾಡಿ ನೀನು. ಏನ ಸ್ವಲ್ಪ ತಿಳ್ಕೊ, ಇನ್ನು ಮಕ್ಕಳವು ಅಂತ ಮಕ್ಳು ಹೋಗಿ ನೀನು ಬಿಟ್ಟು ಬಂದಿ ಅಲ್ಲ.
ಗೀತಾ, ನೀ ಚಲೋ ಆತಲ್ಲಿ ನೆಲ್ಲಿಕಾಯಿ ತಗೊಂಡ್ ಬಂದಿದ್ದ, ಇಲ್ಕಂದ್ರ ನಮಗ ದಾರಿನ ಗೊತ್ತಾಕಿದ್ದಿಲ್ಲ.
ಹೌದಕ್ಕ.
ಬಾ ಹೋಗೋಣ.
ರೀ, ಸುಮ್ ಕುಂದ್ರಿ ನೀವು. ನಿಮ್ಗೇನ್ ಗೊತ್ತೈತ್ರಿ? ಪದೇ ಪದೇ ಬರೀ ಮಕ್ಳದ್ ವಿಷಯ ತಗೊಂಡ ನನ್ಗ ಬೈತಿರಲ್ ನೀವು. ನಿಮ್ ಮಕ್ಳು ಹೋದ್ನಿ ಅಂದ್ರ ನಾ ಏನ್ ಮಾಡ್ಬೇಕ್ರಿ? ನಾ ಏನ್ ಕಳ್ಸಿನೇನ್ರಿ ಅವ್ರಿಗೆ? ಅವ್ರ ಹೋಗ್ಯಾರಿ ಮತ್ತೆ ಗೆಳತಿ ಮನ್ಯಾಗ ಕಾರ್ಯ ಐತಿ, ನಾವ್ ಬರ್ತೀವಿ ತಗೋ ಅಂತಂದ್ ಹೇಳಿ ನಾ ಎಷ್ಟ್ ಹೇಳಿದೆ, ನಿಮ್ಮ ಅಪ್ಪ ಬರ್ತಾರ ಹೋಗ್ಬೇಡ ಅಂತ ಹೇಳಿ. ಅವ್ರು ಹೋದ್ರ ನೀವು ನಾ ಏನ್ ಮಾಡ್ಲಿ ರೀ? ಪದೇ ಪದೇ ನೀವು ನಾನು ಬೈಯಾಕತ್ತೀನಿ ಅಂದ್ರ ನೋಡ್ರಿ ಮತ್ತೆ ನಾನು.
ಅವ್ವ ಅಪ್ಪ ಜಗಳ ಆಡತಾರ ನಾವು ಮನಿ ಬಿಟ್ಟು ಹೋಗಿದ್ದಕ್ಕ. ಅವ್ವ ನೋಡಿದೇನು ಏನ್ ಸುಳ್ಳು ಹೇಳಾಳ? ನಾವೇನೋ ನಮ್ಮ ಗೆಳತಿ ಮನೆಗೆ ಹೋಗ್ಯಾವಂತ. ನಾವು ಈಗ ನಿಜ ಹೇಳೋದು ಬೇಡ ಅಪ್ಪ ಮುಂದೆ. ಅಪ್ಪ ಅವಾಗ ಮನೆ ಬಿಟ್ಟು ಕಳ್ಸಿ ಬಿಡ್ತಾರ, ಮತ್ತು ಅವ್ವ ಹೊಳ್ಳಿ ಬರೋದೇ ಇಲ್ಲ ನಮ್ಮ ಮನೆಗೆ. ನಾವು ಸುಮ್ಮನೆ ಅವ್ವ ಹೇಳಿಲ್ಲ ಅದನ್ನ ಕಂಟಿನ್ಯೂ ಮಾಡೋಣಂದ್ವಾ.
ನನ್ನ ಮಕ್ಳು ಇಲ್ಲ ಅಂತ ಹೇಳಿದ್ರೆ ಈ ಮನ್ಯಾಗ ನಾ ಹೆಂಗಾರ ಇರ್ಲಿ? ನನಗೆ ನಿಲ್ಲಕ ಮನ್ಸಾಗಲ್ದು.
ಅಪ್ಪ.
ಅಪ್ಪ.
ಸಂಗೀತ, ಗೀತಾ, ನೀ ಬಂದ್ರಿವಾ?
ಹಾ ಅಪ್ಪ, ನಾವ್ ಬಂದ್ವಿ.
ನೀವು ಆರಾಮದಿರಿ?
ಹಾ ಅಪ್ಪ, ಆರಾಮದೇವಿ. ನೀ ಯಾವಾಗ ಬಂದಿ ಅಪ್ಪ?
ನಾನು ನಿನ್ನೆ ಬಂದೇನವಾ. ಸಂಗೀತ, ಗೀತಾ, ನೀವು ಕರೆ ಹೇಳ್ರಿ, ನಿಮಗೆ ಬಿಟ್ಟು ಬಂದಿದ್ದಾರೆ ಈಕಿನ ಹೋದಿಲ್ಲ?
ಇಲ್ಲ ಅಪ್ಪ.
ಈಕಿನ ಹೋದಿಲ್ಲ?
ಇಲ್ಲ ಅಪ್ಪ, ನಾವ್ ನಮ್ ಗೆಳತಿ ಮನೆಗ್ ಹೋಗಿದ್ವಿ, ಅವ್ರ ಮನ್ಯಾಗ ಕಾರ್ಯ ಇತ್ತ ಅದಕ್ಕ.
ಸಂಗೀತ, ಗೀತಾ, ನೀವು ಸುಳ್ಳು ಹಾಕೋಬೇಡ್ರಿ. ನಿಮಗೆ ಬಿಟ್ಟು ಬಂದಿದ್ದೆ ಬ್ಯಾರೆ ಯಾರಲ್ಲ, ಈಕಿನೇ.
ಇಲ್ಲ ಅಪ್ಪ, ಅವ್ವ ನಮ್ಗೆಲ್ಲೂ ಬಿಟ್ಟು ಬಂದಿಲ್ಲ. ನೀ ಇಲ್ದಾಗ ಅವ್ವ ನಮಗ ಎಷ್ಟು ಚಲೋ ನೋಡ್ಕೊಂಡ್ಲ. ನಮಗ ಊಟಕ್ಕೆಲ್ಲ ಕೇಳ್ ಕೇಳಿದ್ದ ಮಾಡ್ಕೊಟ್ಲ, ನಾವ್ ಕೇಳ್ ಕೇಳಿದ ಕೊಡ್ಸಿದ್ಲ. ನಮಗ್ ಒಂದ್ ಕೆಲ್ಸಾನು ಹಚ್ಚಿಲ್ಲ. ನಮಗ ಡೈಲಿ ಶಾಲಿ ಕಳ್ಸಿದ್ಲ ಅವ್ವ.
ಸಂಗೀತ, ಗೀತಾ, ನೀವು ಎಷ್ಟು ಚಲೋ ಅದಿರವ್ವ. ರೀ, ನನ್ನ ತಪ್ಪಾತ್ರಿಪ್ಪ, ನಂಗೆ ಕ್ಷಮಿಸ್ಬಿಡ್ರಿ. ಮಕ್ಕಳನ್ನ ಸುಳ್ಳು ಹೇಳಕತ್ತಾರ್ರಿ. ಮತ್ತು ನೀವು ಹೇಳಿದ ಕರೆ ಐತ್ರಿ. ನಾನ ಇವ್ರನ್ನ ಹೋಗಿ ಬಿಟ್ಟು ಬಂದಿದ್ದೆ ರೀ. ಮತ್ತು ಇವ್ರು ಇಲ್ಲ ಅಂದ್ರ ಮನ್ಯಾಗ ನಾವಿಬ್ರು ಆರಾಮ್ ಇರ್ಬೋದು, ಚಂದಾಗಿರ್ಬೋದು ನಕ್ಕಂತ ಅಂತೇಳಿ. ಮತ್ತು ನೀವು ಹೇಳ್ದಂಗೆ ಕರೆನ ನಾನು ಹೋಗಿ ಇವ್ರಿಬ್ರನ್ನು ಬಿಟ್ಟು ಬಂದಿದ್ದೆ ರೀಪ್ಪ ನಾನು.
ನನ್ನ ಮಕ್ಕಳ ಮನಸ್ಸು ಚಲೋ ಐತಿ ಇವ್ರದೇ.
ತಪ್ಪಾತ್ರಿಪ್ಪ.
ನೀ ಎಂತ ಹುಡುಗರು ಅನ್ಯಾಯ ಮಾಡ್ತಿದ್ದ ನೀನು.
ಸಂಗೀತ, ಗೀತಾ, ತಪ್ಪಾತ್ವಾ, ನಾ ಇನ್ನೊಮ್ಮೆ ಹಂಗೆ ಮಾಡೋದಿಲ್ಲ. ನೋಡ್ರಿ ಎಷ್ಟು ಚಲೋ ಇದಾರೆ. ಇಂಥ ಒಳ್ಳೆ ಮಕ್ಕಳಿಗೆ ನಾನು ಎಷ್ಟು ಪಾಪಿ ಅದೀನ್ರಿಪ್ಪ. ನಾನು ಹೋಗಿ ಎಲ್ಲೋ ಬಿಟ್ಟು ಬಂದ್ಬಿಟ್ಟಿನಿ ಪಾಪ. ಇಂಥ ಮಕ್ಕಳನ್ನ, ಇಂಥ ಮಕ್ಳ ಪ್ರೀತಿನ ಕಳ್ಕೊಂತಿದ್ನಲ್ರಿ ನಾನು. ಎಷ್ಟು ದೊಡ್ಡ ತಪ್ಪು ಮಾಡ್ತಿದ್ದೆ. ಗೀತಾ, ಸಂಗೀತ, ನನ್ನ ತಪ್ಪಾತವ, ಇನ್ನೊಮ್ಮೆ ಹಂಗೆ ಮಾಡಂಗಿಲ್ಲ ನಾನು.
ಅವ್ವ, ನೀ ಹಂಗ ಮಾಡಕ್ ಹೋಗ್ಬೇಡ, ನೀ ಬಾಳ್ ಚಲೋ ಅದಿ.
ರೀ, ಇನ್ನೊಮ್ಮೆ ಹಂಗೆ ಮಾಡಂಗಿಲ್ಲ, ತಪ್ಪಾತ್ರಿಪ್ಪ. ನಿಮ್ಮ ಮಕ್ಕಳನ್ನ ಈಗ ನನ್ನ ಮಕ್ಕಳ ಥರ ನೋಡ್ಕೊಂತೀನಿ ನಾನು.
ಇವು ಚಲೋನ ಇಲ್ಲ. ಅವ್ವ, ನೀ ನಮಗೆ ಎಲ್ಲಿ ಕರ್ಕೊಂಡ್ ಹೋಗತಿ?
ನೀವು ಅದ ಕೇಳಿದ್ರಲ್ವಾ ಅಂಗಡಿ ಕರ್ಕೊಂಡ್ ಹೋಗ್ ನನಗ ಅಂತ ಹೇಳಿ.
ಹಾ ಹಾ.
ಇಲ್ಲೊಂದ್ ಅಂಗಡ್ಯಾಗ ಭಾಳ ಚಲೋ ಐಸ್ ಕ್ರೀಮ್ ಎಲ್ಲ ಸಿಗ್ತಾವ. ಅಲ್ಲೇ ಕರ್ಕೊಂಡ್ ಹೊಂಟಿ ನಿಮಗ, ಬರ್ರಿ.
ಹಾ ಅವ್ವ.
ಲಗು ಲಗು ಬರ್ರಿ ನೀವು.
ಹಾ ಅವ್ವ.
ಅಯ್ಯೋ.
ಏನಾಯ್ತವ?
ನನ್ನ ನೆನಪು, ನಾನು ನಿಮ್ಗೆ ಐಸ್ ಕ್ರೀಮ್ ಕೊಡಿಸ್ಬೇಕಂತೇಳಿ ಕರ್ಕೊಂಬರತ್ತೀನಿ, ರೊಕ್ಕನ ಮರ್ತು ಬಂದ್ಬಿಟ್ಟಿ ನಾ ಮನ್ಯಾಗ.
ಅಯ್ಯೋ, ಹೌದೇನವ?
ಈ ಸುಮ್ಮನೆ ಇಷ್ಟು ದೂರ ಬಂದೀವಿ ನೋಡಿ, ನಾವು ಎಷ್ಟು ದೂರ ಬಂದ್ವಿ ಈಗ. ಮತ್ತೆ ನೀವು ಇಲ್ಲೇ ಕುಂತಿರ್ತೀರ, ನಾ ಮನೆಗೆ ಹೋಗಿ ಪರ್ಸ್ ತೊಗೊಂಬರ್ತೀನಿ.
ಹಾ, ಆತ್ ತಗೋವ. ಅವ್ವ, ಅಲ್ಕಂದ್ರ ನಾವು ಬರ್ತೀವಿ ತಗೋ ಅಲ್ಲೇ.
ಅಯ್ಯ ಬ್ಯಾಡ, ಮತ್ತೆ ಸುಮ್ಮನೆ ಯಾಕೆ ಕಾಲು ನೋಸ್ಕೊಂತೀರಿ ನೀವು? ಪಾಪ ನೋಡಿಲ್ಲ ಗೀತಾ ಕಾಲು ನೋಯ್ತಾವು. ನೀವು ಇಲ್ಲೇ ನಿಂತೀರಿ, ನಾ ಹಿಂಗೆ ಹೋಗಿ ಹಿಂಗೆ ಪರ್ಸ್ ತೊಗೊಂಬಂದ್ಬಿಡ್ತೀನಿ. ನಾ ಒಬ್ಬೇಕಾದ್ರೆ ಲಗು ಲಗು ಹೋಗಿ ತೊಗೊಂಬಂದ್ಬಿಡ್ತೀನಿ ನಾನು. ಹಾ, ನೀವು ಇಲ್ಲೇ ಕುಂತೀರಿ, ಹಾ, ಎಲ್ಲಿ ಹೋಗ್ಬೇಡ. ಹಾ, ಬರ್ಲಾ ನಾನು?
ಅಕ್ಕ, ಅವ್ವ ಇನ್ನು ಮಟ್ಟ ಬರವಲ್ಲ, ನನಗೆ ಹೊಟ್ಟೆ ಹಸ್ದೈತಿ, ಕೊಡಕ್ಕ ನೆಲ್ಲಿಕಾಯಿ.
ನೆಲ್ಲಿಕಾಯಿ ನಾಲ್ಕು ಅದಾವಲ್ಲ ಇವ. ನಾ ಎಲ್ಲ ಉಳ್ಕಿದ್ ನೆಲ್ಲಿಕಾಯಿ ಇಲ್ಲ ದಾರಿ ಗುಂಟ ಚಲ್ಕೊಂತ ಬಂದ್ಬಿಟ್ಟೆ ಒಂದೊಂದ.
ಅಯ್ಯೋ ಅಕ್ಕ.
ನನಗೆ ಈಗ ಬಂತ್ ನೋಡು ಒಂದು ಐಡಿಯಾ. ನಾ ಎಲ್ಲಿಂತ ಬಂದೇನೋ ನಾ ಅಲ್ಲಿಂತಾನೆ ಒಂದೊಂದು ನೆಲ್ಲಿಕಾಯಿ ಚೆಲ್ಕೊಂಡ್ ಬರಾತೀನಿ. ಅದನ್ನ ಹುಡ್ಕೊಂಡ್ ಹೋಗೋಣ ಬಾ. ನೋಡಿಲ್ಲ, ಇಲ್ಲೊಂದ್ ಐತಿ.
ಅಯ್ಯ ಅಕ್ಕ, ಇಲ್ಲೊಂದೈತಿ.
ಹಾ, ಇಲ್ಲೊಂದ್ ಐತ್ ಬಾ.
ಅಕ್ಕ, ಇಲ್ಲೊಂದೈತಿ.
ಹಾ, ಇಲ್ಲಿ ಬಾ. ತಂಗಿ, ನಮಗ ಅವ್ವ ಇಲ್ಲಿಂದ ತನ ಕರ್ಕೊಂಡ್ ಬಂದ್ಲಿಲ್ಲ, ಈಗ ನನಗ್ ಗೊತ್ತಾಕೇತ್ ಬಾ ದಾರಿ.
ಅಕ್ಕ, ಮಣ್ಣಿನ ಗೊತ್ತಾಗ್ವಲ್ತಲ್ಲ.
ನನಗ್ ಗೊತ್ತಾಗತ್ತೈತ್ ಬಾ ಈಗ. ಅವ್ವ ನಮಗ ಇಲ್ಲಿಂದ ತನ ಕರ್ಕೊಂಡ್ ಹೋಗಿದ್ಲೆ.
ಬಾ ಅಕ್ಕ, ಹಂಗ ಹೋಗೋಣಂತ.